ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಕಾಡಿಗೆ ಬಂದಿದ್ದೇವೆ. ನೋಡುವ, ತುಂಬ ದಿವಸ ಆಯಿತು ಬರದೆ, ಏನೆಲ್ಲ ಇದೆ ಏನೆಲ್ಲ ಇಲ್ಲ ಅಂತೇಳಿ ನೋಡುವ. ಮಳೆ ಬಂದ ಮೇಲೆ ನಾವು ಬರಲಿಲ್ಲ ಈ ಕಡೆ, ಹಾಗೆ ಇವತ್ತು ಬಂದ್ವಿ. ನಾವು ಹೋಗುವ ದಾರಿ ಈ ಇದನ್ನೆಲ್ಲ ಹಾಕಿ ಹೋಗಬೇಕಷ್ಟೆ, ಇಲ್ಲದಿದ್ದರೆ ಗಾಡಿ ಕೂಡ ಹೋಗುದಿಲ್ಲ, ನಮಗೆ ಕೂಡ ಹೋಗಲಿಕ್ಕೆ ಆಗುದಿಲ್ಲ. ನೋಡಿ, ನಾನು ಆವತ್ತು ಹೇಳಿದ್ದೆ ಅಲ್ವಾ ನಿಮಗೆ, ಇದು ಕಾಡು ಕ್ಲೀನ್ ಮಾಡಿದ್ದಾರೆ ಅಂತೇಳಿ, ಲೆವೆಲ್ ಆಗಿತ್ತು ಅಂತೇಳಿ. ಈಗ ನೋಡಿ ಎಲ್ಲ ರಿಟರ್ನ್ ಚಿಗುರಿದೆ ಗಿಡಗಳೆಲ್ಲ, ಮಳೆ ಬಂದು ಮೊದಲಿನ ಥರ ಆಗ್ತಾ ಬಂದಿದೆ ನೋಡಿ. ತುಂಬ ಕ್ಲೀನ್ ಇತ್ತು, ಈಗ ಮಳೆ ಬಂದೆಲ್ಲ ಗಿಡಗಳು ಬೆಳೆದಿದೆ ನೋಡಿ. ಇದು ಕಾಯಿ ಲೈಟಾಗಿ ಹಣ್ಣಾಗಿದೆ, ಅದರ ಎಳೆ ಹೀಗಿರ್ತದೆ ನೋಡಿ. ತುಂಬ ದಿವಸ ಆಯಿತು ಇದು ತಿನ್ನದೆ, ಇವತ್ತು ಸಿಕ್ಕಿತು ನೋಡಿ. ಇಲ್ಲಿ ಕಾಡಿನಲ್ಲಿ ನವಿಲು ಬಂದಿದೆ ನೋಡಿ. ಯಾವಾಗಲೂ ಎರಡು ಮೂರು ಇರ್ತದೆ, ಇವತ್ತು ಒಂದೇ ಇದೆ, ಅದರ ಜೋಡಿ ಇಲ್ಲ, ಎಲ್ಲ ಹೋಗಿದೆ ಕಾಣಬೇಕು ನೋಡಿ. ಎಷ್ಟು ಚಂದ ಇದೆ, ದನದ ಹತ್ತಿರವೇ ಬರ್ತಾ ಇದೆ. ನಮ್ಮನ್ನು ನೋಡಿ ಓಡ್ತಿತ್ತದು ಆಚೆ ನೋಡಿ. ಇಲ್ಲಿ ನೋಡಿ ಎರಡು ದನಗಳು ಮೇಯ್ತಾ ಇದೆ ಆ ನೀರಿನಲ್ಲಿ ಪಾಪ. ಮೊನ್ನೆ ಮಳೆಗೆ ಬಂದ ನೀರು ಇನ್ನೂ ಕೂಡ ಕಡಿಮೆ ಆಗಲಿಲ್ಲ, ಗದ್ದೆಯಲ್ಲೆಲ್ಲ ಹಾಗೇ ಇದೆ ನೀರು. ಆ ನೀರಿನಲ್ಲಿ ಮೇಯ್ತಾ ಇದೆ ಪಾಪ. ಹುಲ್ಲೆಲ್ಲ ಬೆಳೆದಿದೆ, ಆದರೂ ಕೂಡ ನೀರು. ಇಲ್ಲಿ ನೋಡಿ ಎಲ್ಲ ಎಲೆ ಉದುರಿದೆ ಮಳೆಗೆ. ಒಂದು ನಾಲ್ಕು ಹುಳಿ ಕಾಣ್ತದೆ ಅಲ್ಲಿ ಅಲ್ಲಿ ದೂರ ದೂರ. ಹುಳಿಯೇ ಇಲ್ಲ ಈ ಸಲ, ಹೋದ ಸಲ ತುಂಬ ಇತ್ತು, ಈ ಸಲ ಇಲ್ಲವೇ ಇಲ್ಲ ನೋಡಿ, ಇಷ್ಟೇ ಇರುವುದು. ಮರ ಎಲ್ಲ ಖಾಲಿ ಖಾಲಿ, ಎಲೆ ಕೂಡ ಎಲ್ಲ ಉದುರಿ ಹೋಗಿದೆ ಈ ಮಳೆಗೆ. ಇದೊಂದು ಕಾಯಿ ನೋಡಿ, ತಿನ್ನುವಂಥದ್ದಲ್ಲ ಇದು, ಕಾಟೆ ಹೌದು ನೋಡಿ. ಆದರೂ ಕೂಡ ಎಷ್ಟು ಚಂದ ಇದೆ ನೋಡಿ, ತುಂಬ ಆಗಿದೆ ಅಲ್ಲಿ ಅಲ್ಲಿ. ಇವತ್ತು ನೀರು ಇಳಿದಿದೆ ನೋಡಿ, ಟೂ ಡೇಸ್ ಆಯ್ತಲ್ಲ, ಟೂ ತ್ರೀ ಡೇಸ್ ಆಯಿತು ಮಳೆ ಇಲ್ಲದೆ, ಹಾಗೆ ನೀರು ಕೆಳಗೆ ಹೋಗಿದೆ ನೋಡಿ. ಇದು ಫುಲ್ಲಾಗಿ ಈ ಬದಿ ಬಂದಿತ್ತು ಮೊನ್ನೆ ನೋಡಿ. ಎಷ್ಟು ಕಟ್ಟಿಗೆ ಎಲ್ಲ ನೀರಲ್ಲಿ ಇದೆ.
ಇಲ್ಲೊಂದು ಗಿಡ ಆಗಿದೆ, ಕಾಡು ಬದನೆ ನೋಡಿ. ಇದರಲ್ಲಿ ಹೂ ಬಿಟ್ಟಿಲ್ಲ, ಇನ್ನು ಬಿಡ್ಬೋದು. ಇದು ನೋಡಿ, ಇದಕ್ಕೆ ಕಮ್ಯುನಿಸ್ಟ್ ಅಂತ ಹೇಳ್ತಾರೆ. ಇದು ಗಾಯ ಎಲ್ಲ ಆದರೆ, ನಾವು ಬಿದ್ದು ಗಾಯ ಆದರೆ ಇದರ ರಸ ತೆಗೆದು ಹಚ್ಚಿದರೆ ಗಾಯ ಗುಣ ಆಗ್ತದೆ ನೋಡಿ. ಚಕ್ಕೆ ಲವಂಗ ಇದರ ಗಿಡ ನೋಡಿ. ಇದು ಯಾವುದೋ ಎಡೆಯಲ್ಲಿ ಇದೆ, ಒಳಗೆ ಒಂದು ಚಿಕ್ಕ ಗಿಡ ನೋಡಿ. ಅದಕ್ಕೊಂದು ನೂರಾರು ಬಳ್ಳಿಗಳು ಸುತ್ತಿಕೊಂಡಿವೆ ನೋಡಿ. ಮೂರು ಹುಣಸೆ ಮರ ಇದೆ, ಇದೊಂದು, ಇದೊಂದು, ಇದೊಂದು. ಆದರೆ ಒಂದರಲ್ಲಿ ಕೂಡ ಇಲ್ಲ, ತುಂಬ ಕಡಿಮೆ ಈ ಸಲ ಹುಳಿ. ಜೀರಿಗೆ ಮೆಣಸು ಅಂತ ಹೇಳ್ತಾರಲ್ಲ, ಅದರ ಗಿಡ ನೋಡಿ ಇದು. ಇನ್ನಾಗಬೇಕಷ್ಟು ಚಿಕ್ಕ ಚಿಕ್ಕದಿದೆ ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದು. ತುಂಬ ದೊಡ್ಡದಿತ್ತು, ಅದನ್ನು ನಾವು ಕಡಿದ್ವಿ. ಈಗ ಅದರದ್ದು ಚಿಕ್ಕ ಗಿಡ ಆಗಿದೆ.